ಸಾಮ್ಯವನ್ನು ನಾವು ಹೇಳಬಹುದು. ಅಂದರೆ ಭಗವಂತ ಈ ಎರಡು ಎರಡು ಅವತಾರದಲ್ಲಿ ಮೇಲ್ನೋಟಕ್ಕೆ ಬೇರೆ ಬೇರೆ ಕಾರ್ಯ ಆದರೂ ಕೂಡ ರಾಮಾವತಾರ ಮಾಡುವಂತಹ ಕಾರ್ಯವನ್ನ ಪ್ರತಿಯೊಂದು ಕಾರ್ಯವನ್ನು ಕೂಡ ಹೆಚ್ಚು ಕಡಿಮೆ ಈ ಕೃಷ್ಣಾವತಾರದಲ್ಲೂ ಕೂಡ ಭಗವಂತ ಮಾಡುತ್ತಾನೆ. ಆದ್ರೆ ನಾವು ಕೆಲವರು ಹೇಳಬೇಕಾದ್ರೆ ಇಲ್ಲ ರಾಮ ಕೆಲವು ಕಡೆ ಮೋಸ ಮಾಡಿದ್ದಾನೆ, ಇನ್ನು ಕೆಲವರು ಹೇಳಿದ್ರೆ ಕೃಷ್ಣ ಮೋಸ ಮಾಡಿದ್ದು ಉಂಟು. ಉದಾಹರಣೆ ಹೇಳೋದಾದ್ರೆ ಆ ತಾಟಕ ವಿಚಾರದಲ್ಲಿ ಸ್ತ್ರೀಯನ್ನ ಅಲ್ಲಿ ತಾನು ಸಂಹಾರ ಮಾಡಿದ್ದಾನೆ ರಾಮ. ಅಷ್ಟು ಮಾತ್ರ ಅಲ್ಲ, ಅದೇ ರಾಮಾವತಾರದಲ್ಲಿ ಸೀತೆಗೆ ಮೋಸ ಮಾಡಿದ್ದಾನೆ ಅಂತ ನಾವು ಕಾಣಬಹುದು. ಇಲ್ಲೂ ಕೂಡ ಹಾಗೇನೆ, ಕೃಷ್ಣನು ಕೂಡ ಹಾಗೇನೆ. ಕೆಲವೊಮ್ಮೆ ಬೇರೆ ಬೇರೆ ಪಕ್ಷಕ್ಕೆ ಹೋಗುವ ಮೂಲಕವಾಗಿ ಅಲ್ಲೂ ಕೂಡ ಯಶೋಧನಿಗೆ ಮೋಸ ಮಾಡೋದನ್ನ ಕಾಣಬಹುದು. ಆದರೆ ಆಚಾರ್ಯ ಮಧ್ವ ತಾವು ನಿರ್ಣಯ ಹೇಳಬೇಕಾದ್ರೆ ಭಗವಂತ ಯಾವುದೇ ಕಾರಣಕ್ಕೂ ಎರಡೂ ಅವತಾರವೂ ಕೂಡ ಒಂದೇ ಒಂದು ತಪ್ಪನ್ನ ಮಾಡ್ಲೇ ಇಲ್ಲ. ಯಾಕಂದ್ರೆ ಅವರಿಬ್ರು ಅಂದ್ರೆ ರಾಮ ಕೃಷ್ಣ ಇಬ್ರು ಕೂಡ ಭಗವಂತನ ಅವತಾರ. ಆದ್ರಿಂದಾಗಿ ಭಗವಂತ ತಪ್ಪು ಮಾಡಿದ್ ಹೇಳಿದ್ರೆ ಅದು ಸರ್ವತಾ ಅದು ಕೂಡದೇ ಇಲ್ಲ. ಅದರಿಂದಾಗಿ ಭಗವಂತ ಯಾವುದೇ ಕಾರಣಕ್ಕೂ ತಪ್ಪು ತಪ್ಪು ಮಾಡ್ಲಿಲ್ಲ. ಅದರಿಂದಾಗಿ ಪ್ರಕೃತಲ್ಲೂ ಕೂಡ ಅದು ಮೇಲ್ನೋಟದಿಂದ ಹಾಗೆ ಕಾಣಬಹುದು. ಆದರೆ ವಿಚಾರ ಮಾಡಬೇಕಾದ್ರೆ ಅಲ್ಲೂ ಕೂಡ ಭಗವಂತ ಸರಿಯಾದಂತ ಕೆಲಸವನ್ನೇ ಮಾಡದ ವಿಚಾರವನ್ನ ಆಚಾರ್ಯ ಮಧ್ವ ಹೇಳುತ್ತಾರೆ. ಹಾಗೇನೆ ಅಂತ ಬರೋ ಪ್ರಸಂಗದಲ್ಲಿ ಬರುವಂತಹ ಆ ಭಗವಂತನ ಆ ಕೆಲವೊಂದು ಕಾರ್ಯದಲ್ಲಿ ಈ ಸ್ತ್ರೀಯರಿಗೂ ಕೂಡ ಭಗವಂತ ಈ ಎರಡು ಅವತಾರದಲ್ಲೂ ಕೂಡ ಅಷ್ಟೇ ಮಹತ್ವವನ್ನ ಕೊಟ್ಟಿದ್ದಾನೆ. ರಾಮಾವತಾರವಾಗಬೇಕಾದರೆ ಭಗವಂತ ತಾನು ಸೀತೆ ವಿವಾಹದ ಮೊದಲಿಗೆ ಅಹಲ್ಯೆಯ ಪ್ರಕರಣ ನೋಡಿದಾಗ ಒಂದು ಗೊತ್ತಾಗುತ್ತದೆ. ಯಾಕಂದರೆ ಆ ಅಹಲ್ಯೆ ಗೌತಮರನ್ನ ಯಥೇಚ್ಛವಾಗಿ ಸೇವೆ ಮಾಡಿದವಳು. ಆದರೆ ಒಂದು ಸಂದರ್ಭ ಏನ್ ಮಾಡಬೇಕಾದ್ರೆ ಬೆಳಗಿನ ಜಾವ ಇಂದ್ರನ ಕುತಂತ್ರದಿಂದಾಗಿ ಗೌತಮರು ತಾವು ನದಿಗೆಯನ್ನು ಸ್ನಾನಕ್ಕೆ ಹೋಗುತ್ತಾರೆ. ಆದರೆ ಆ ಸಮಯದಲ್ಲಿ ಇಂದ್ರ ತಾನು ಗೌತಮ ವೇಷದಲ್ಲಿ ಬಂದು ಅಲ್ಲಿ ಆ ಅಹಲ್ಯೆಯನ್ನ ತಾನು ವಶ ವಶೀಕರಣ ಮಾಡಿಕೊಳ್ಳುತ್ತಾನೆ, ತನ್ನ ವಶವನ್ನು ಮಾಡಿಕೊಳ್ಳುತ್ತಾನೆ. ತನ್ನ ಅವಳಿಗೆ ಗೊತ್ತಾಗಲ್ಲ. ಯಾಕೆ ನೋಡ್ಬೇಕಾದ್ರೆ ಮೇಲ್ನೋಟಕ್ಕೆ ಅವಳಿಗೆ ಇದು ಗೌತಮ ಹಾಗೆ ಕಾಣ್ತದೆ, ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಗೊತ್ತಾಗುತ್ತದೆ ಇದು ಬಂದದ್ದು ಇಂದ್ರನೇ ಎಂಬುದಾಗಿ. ಆದರೂ ಕೂಡ ಅಲ್ಲಿ ಅಹಲ್ಯೆ ನೋಡಿ, ಅವಳು ಯದ್ಯಪಿ ಗೊತ್ತಾದರೂ ಕೂಡ ತಾವು ವಿರೋಧಿಸುತ್ತಾಳೆ. ಯಾಕಂದ್ರೆ ಗೌತಮರನ್ನ ಅವಳು ಅಷ್ಟೇ ಆ ತುಂಬಾ ಭಕ್ತಿನ ನೋಡುವವಳು, ಪತಿ ಭಾವವನ್ನು ನೋಡಿದವಳು ನೋಡಿದವಳು. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಬೇರೆ ಗಂಡಸರನ್ನು ಅವಳು ಎತ್ತಿ ನೋಡುವವಳಲ್ಲ. ಯಾಕೆ ನೋಡ್ಬೇಕಾದ್ರೆ ಅದಕ್ಕೆ ಹೇಳಬೇಕಾದ್ರೆ ಅಹಲ್ಯ ದ್ರೌಪದಿ ಸೀತೆಯನ್ನು ಹೇಳಬೇಕಾದ್ರೆ ಪ್ರಾರಂಭದಲ್ಲಿ ಅವಳಿಗೆ ಆ ಪಂಚ ಪಂಚಕನ್ಯೆಯ ಬಗ್ಗೆ ಹೇಳಬೇಕಾದ್ರೆ ಪ್ರಾರಂಭದಲ್ಲಿ ಅವಳಿಗೆ ಮಹತ್ವ ಕೊಟ್ಟಿದ್ದಾರೆ. ಅದರಿಂದಾಗಿ ಅಷ್ಟು ಪತಿವ್ರತರಾದವಳು ಆ ಅಹಲ್ಯೆ. ಹಾಗಿದ್ದರೂ ಕೂಡ ಅವಳು ಏನೋ ಒಂದು ಆ ಪ್ರಾರಬ್ಧಾನುಸಾರವಾಗಿ ಅವಳು ಹಿಂದೆನೆ ಅಂದರೆ ಗೌತಮರನ್ನ ವಿವಾಹದ ಮೊದಲೇ ಇಂದ್ರನನ್ನ ಅವಳು ಬಯಸಿರುತ್ತಾಳೆ. ಒಂದು ಬದಿಯಲ್ಲಿ ಬಂದು ಅವಳು ಮನಸ್ಸಿಗೆ ಮನಸ್ಸಿಗೆ ಬಂದು ಹೋಗುತ್ತವೆ. ತಾನು ಒಂದಾದ್ರೂ ಒಮ್ಮೆ ಆದ್ರೂ ಕೂಡ ಇಂದ್ರನನ್ನ ಸುಖಿಸಬೇಕೆಂಬಂತ ಅವ್ರ ಮನಸ್ಸಲ್ಲಿ ಬಂದು ಹೋಗಿರ್ತವೆ. ತನ್ನ ನಿಮಿತ್ತವಾಗಿ ಆ ಪ್ರಾರಬ್ಧಾನುಸಾರವಾಗಿ ಅವಳಿಗೆ ಇದೊಂದು ಪರಿಸ್ಥಿತಿ ಬಂತು. ಸರಿ, ಏನ್ ಮಾಡೋದು, ಇಂದ್ರ ಬಂದಿದ್ದಾನೆ, ಕೊನೆಗೆ ಅವಳ ಅವನ ವಶ ಅವಳು ಆಗಿಬಿಡುತ್ತಾಳೆ. ಸರಿ, ಆ ಆ ಸಮಯಕ್ಕೆ ಗೌತಮ ವಿಷಯ ಗೊತ್ತಾಗುತ್ತದೆ. ಕೊನೆಗೆ ಗೌತಮರು ಬಂದು ಶಾಪ ಕೊಡುತ್ತಾರೆ, ನೀನು ಕಲ್ಲಾಗಿ ಹೋಗು ಎಂಬುದಾಗಿ.
ನೋಡಿ, ಅಲ್ಲಿ ವಿಚಾರ ಮಾಡಬೇಕಾದ್ರೆ ಮೇಲ್ನೋಟಕ್ಕೆ ನೀನು ಕಲ್ಲಾಗುವಂತ ಅಷ್ಟೇ ಅಲ್ಲಿ ಅಷ್ಟೇ ಶಾಪ ಕೊಟ್ಟದ್ದು. ಅಂದರೆ ಅಲ್ಲಿ ಕೊಡಬೇಕಾದ್ರೂ ಕೂಡ ಗೌತಮರು ತುಂಬಾ ಯೋಚಿಸಿ ಯೋಚಿಸಿ ಕೊಟ್ಟಿರುತ್ತಾರೆ. ಏನೆಂದರೆ ಕೆಲವು ಕಲ್ಲಾಗುವಂತವ್ರು ಶಾಪ ಕೊಡುವುದಿಲ್ಲ. ಮತ್ತೆ ನೋಡಬೇಕಾದ್ರೆ ನೀನು ಅದೃಶ್ಯವಾಗಿ ಹೋಗುವಂತ ಎಂಬ ಶಾಪವನ್ನು ಕೊಡುತ್ತಾಳೆ ಕೊಡುತ್ತಾರೆ. ಅಂದರೆ ಲೋಕಕ್ಕೆ ಕಾಣಬಾರದು ನೀನು, ಆದರೆ ಇರಬೇಕು. ಅಂದರೆ ಅರ್ಥ ಏನಾಗಬೇಕಾದ್ರೆ ಕಲ್ಲಾಗಿರಬೇಕು ಎಂಬಂತಹ ಒಂದು ಶಾಪವನ್ನು ಕೊಟ್ಟಿರುತ್ತಾರೆ. ಆದರೆ ವಿಷಯ ನೋಡಬೇಕಾದ್ರೆ ಆ ಇಬ್ಬರಲ್ಲೂ ಕೂಡ ಅಷ್ಟೇ ತಪಸ್ಸಿರುತ್ತವೆ. ಅಂದರೆ ಗೌತಮರಲ್ಲೂ ಕೂಡ ಒಂದು ತಪ್ಪಾಗುತ್ತೆ. ಏನ್ ನೋಡ್ಬೇಕಾದ್ರೆ ತಾವು ತಪಸ್ಸು ಮಾಡ್ತಾ ಮಾಡ್ತಾ ತಮ್ಮ ಒಂದು ನೋಡಿ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತಾನು ಇಷ್ಟು ತಪಸ್ಸು ಮಾಡಬೇಕು ಅಂತ ಉಂಟು, ಅದನ್ನ ಇಷ್ಟು ಪುಣ್ಯ ಗಳಿಸಬೇಕು ಅಂತ ಉಂಟು. ಒಂದು ವೇಳೆ ಅವನು ಮಾಡಿದಂತಹ ಆ ತಪಸ್ಸಿನ ಪುಣ್ಯ ಅಧಿಕ ಆದರೆ ಭಗವಂತ ಎಲ್ಲಾದ್ರೂ ಅದನ್ನ ಅದನ್ನ ಸರಿ ಸರಿಸಮಾನ ಮಾಡಿಬಿಡುತ್ತಾನೆ. ಅಂದ್ರೆ ಹೆಚ್ಚಾದದ್ದನ್ನ ಎಲ್ಲ ಕಳೆದು ಬಿಡುತ್ತಾನೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹಾಗೇನೆ. ಈಗ ಪ್ರಕಟದಲ್ಲೂ ಕೂಡ ಗೌತಮ ವಿಚಾರದಲ್ಲೂ ಹಾಗೆ ಆಯ್ತು. ಏನೆಂದರೆ ಗೌತಮರು ತಾವು ಋಷಿಗಳು, ಅವರಿಗಿಂತ ಎತ್ತರದಲ್ಲಿರುವವನು ಆ ಇಂದ್ರ. ಈಗ ಪ್ರಕೃತದಲ್ಲಿ ಆ ಇಂದ್ರ ಬರಬೇಕಾದ್ರೆ ಗೌತಮ ಶಾಪ ಕೊಡುತ್ತಾರೆ. ಅಂದರೆ ಗೌತಮರು ತಾವು ತಪಸ್ಸು ಮಾಡ್ತಾ ತಮ್ಮ ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಪುಣ್ಯನ ಗಳಿಸಿರುತ್ತಾರೆ. ಅದರ ಹ್ರಾಸ ಆಗಬೇಕಿತ್ತು. ಅದಕ್ಕೋಸ್ಕರ ಇಂದ್ರ ತಾನು ಆವೇಶ ಬಂದಿರುತ್ತಾನೆ. ಈಗ ನೋಡಿ, ಆ ಇಂದ್ರ ಬಂದು ಶಾಪಗ್ರಸ್ತನಾದ. ಅಂದರೆ ಗೌತಮ ಶಾಪ ಕೊಡುತ್ತಾರೆ, ನಿನಗೆ ವೃಷ ನಿನ್ನ ವೃಷಣ ಹೋಗ್ಲಿ, ಹಾಗೇನೆ ನಿನ್ನ ದೇಹ ಇಡೀ ಯೋನಿ ಚಿಹ್ನೆಯನ್ನ ಹೊಂದಲಿ ಎಂಬಂತ ಒಂದು ಶಾಪ ಕೊಟ್ಟು ಬಿಡುತ್ತಾರೆ. ನೋಡಿ, ಆ ಶಾಪ ಪ್ರಭಾವ ಪ್ರಭಾವದಿಂದಾಗಿ ಯಾವ ವ್ಯಕ್ತಿಯು ತನ್ನ ತನ್ನಕ್ಕಿಂತ ಉತ್ತಮರಿಗೆ ಒಂದು ವೇಳೆ ಬೈದರೆ ಅಥವಾ ಶಾಪವನ್ನು ಕೊಟ್ಟರೆ ಅವನ ಪುಣ್ಯ ಎಲ್ಲವೂ ಕೂಡ ಹ್ರಾಸವಾಗುತ್ತವೆ. ಈಗ ಪ್ರಕೃತದಲ್ಲೂ ಕೂಡ ಹಾಗೆ ಆಯಿತು. ಅಂದರೆ ಆ ಶಾಪಾನುಸಾರವಾಗಿ ಅವನ ಪುಣ್ಯ ಹ್ರಾಸವಾಗಿ ಹೋಗುತ್ತವೆ. ಈಗ ಪ್ರಕೃತದಲ್ಲೂ ಕೂಡ ಗೌತಮರ ಆ ಪುಣ್ಯದ ಫಲ ಜಾಸ್ತಿ ಆಗಿತ್ತು, ಅದು ಸರಿಸಮಾಗಿ ಬರಬೇಕಿತ್ತು. ಅದಕ್ಕೋಸ್ಕರ ಶಾಪ ನಿಮಿತ್ತವಾಗಿ ಆ ಪುಣ್ಯ ಎಲ್ಲವೂ ಕೂಡ ಹ್ರಾಸವಾಯಿತು. ತಮ್ಮ ಯೋಗ್ಯತೆ ಎಷ್ಟುಂಟು ಅದಕ್ಕೆ ಅನುಸಾರವಾಗಿ ಪುಣ್ಯ ಈಗ ಸರಿಸಮವಾಯಿತು. ಸರಿ, ಇಷ್ಟಾದ್ರೂ ಕೂಡ ಸಾಕಾಗುವುದಿಲ್ಲ. ಮತ್ತೆ ನೋಡ್ಬೇಕಾದ್ರೆ ನೋಡಿ, ಶಾಪ ಕೊಡುವ ಮೂಲಕವಾಗಿ ತಮ್ಮ ಪುಣ್ಯವನ್ನ ಎಲ್ಲವೂ ಕೂಡ ಕಳೆದುಕೊಂಡರು, ತಮ್ಮ ಸಾಧನೆ ಅನುಸಾರವಾಗಿ ಬಂತು. ಆದರೆ ಅಷ್ಟು ಮಾತ್ರ ಸಾಕಾಗುವುದಿಲ್ಲ, ಇನ್ನೂ ಕೂಡ ಪುಣ್ಯ ಬೇಕು. ಅಂದರೆ ಶಾಪದ ಒಂದು ಪ್ರಾಯಶ್ಚಿತ್ತವಾಗಿ ಮತ್ತೇನು ಮಾಡಬೇಕು. ಅದಕ್ಕೋಸ್ಕರ ನೋಡಿ, ಒಂದು ವೇಳೆ ಪತಿಯ ಜೊತೆಗೆ ಪತ್ನಿ ಇದ್ದಾಗ ಅಲ್ಲಿ ತಪಸ್ಸು ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ, ಯಾಕಂದ್ರೆ ಸಂಸಾರವೇ ಬಿದ್ದು ಬಿಡುತ್ತವೆ. ಈಗ ಪ್ರಕೃತದಲ್ಲಿ ಈಗ ಈ ಗೌತಮ ಶಾಪ ಕೊಟ್ಟಿದ್ದಾರೆ ಅಹಲ್ಯೆಗೆ, ನೀನು ಕಲ್ಲಾಗಿ ಹೋಗಿ ಎಂಬುದಾಗಿ. ಅದನ್ನಾಗಿ ನೋಡಿ, ಅವಳ ಸಂಘ ಈಗ ಸದ್ಯಕ್ಕೆ ಇನ್ನೂ ಆಗುವುದಿಲ್ಲ, ರಾಮದೇವ ಬರುವ ತನಕ ಇನ್ನೂ ಅವಕಾಶ ಉಂಟು, ಅಲ್ಲಿಯವರೆಗೆ ತಾನು ಕೂಡ ತಪಸ್ಸು ಮಾಡಬಹುದು. ಇನ್ನು ಅಹಲ್ಯೆ ಅವಳು ಕೂಡ ತಪ್ಪ ತಪ್ಪು ಮಾಡಿದಾಳೆ, ಇಂದ್ರನ ಬಯಸಿದ್ದಾಳೆ, ಅದರ ಪ್ರಾಯಶ್ಚಿತ್ತವಾಗಿ ತಪಸ್ಸಾಗಬೇಕು. ಅದಕ್ಕೂ ಕೂಡ ಆ ವ್ಯವಸ್ಥೆ ಆಯ್ತು. ಏನ್ ಮಾಡ್ಬೇಕಾದ್ರೆ ಆ ಅವಳ ಕಲ್ಲಾಗಿ ಅದೇ ಆ ಬಿಸಿಲು ನೀರು ಚಳಿ ಎಲ್ಲವನ್ನು ಕೂಡ ಕಳೆದುಕೊಂಡು ಆ ಕಲ್ಲಿನ ಒಳಗೆ ಇದ್ದುಕೊಂಡು ತಾನು ತಪಸ್ಸು ಮಾಡ್ತಾ ಇರುತ್ತಾಳೆ. ಅದರ ಫಲವಾಗಿ ಮುಂದೆ ಅವರಿಬ್ಬರನ್ನ ಒಟ್ಟು ಮಾಡಕ್ಕೋಸ್ಕರ ರಾಮದೇವರು ಅಂದ್ರೆ ಇಬ್ಬರು ಕೂಡ ದರ್ಶನ ಕೊಡುತ್ತಾರೆ. ಅಂದ್ರೆ ಭಗವಂತನ ದರ್ಶನ ಆಯ್ತು, ಅದನ್ನಾಗಿ ತಪಸ್ಸು ಫಲಿತು ಅಂತ ಅರ್ಥ. ಹೀಗೆ ಭಗವಂತನ ಆ ವ್ಯವಸ್ಥೆ ಪ್ರತಿಯೊಂದು ಕೂಡ ಅದು ಯಾವುದೇ ಕಾರಣಕ್ಕೂ ಅಲ್ಲಿ ಭಗವಂತ ತಪ್ಪು ಮಾಡಿದ ಚಿಂತೆ ಮಾಡಬಹುದು. ಮತ್ತೆ ನೋಡ್ಬೇಕಾದ್ರೆ ಏನೋ ಒಂದು ವ್ಯವಸ್ಥೆ ಉಂಟು, ಆ ವ್ಯವಸ್ಥಾನುಸಾರವಾಗಿ ಭಗವಂತಲ್ಲಿ ಮಾಡಿರುತ್ತಾನೆ. ಇದಕ್ಕೆ ಪ್ರಕೃತಿಯಲ್ಲಿ ಗೌತಮರು ಮುಂದೆ ತಪಸ್ಸು ಮಾಡ್ತಾರೆ. ಅವರ ಆ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಆಯ್ತು. ಅಹಲ್ಯೆಯು ಕೂಡ ಅಲ್ಲಿಗೆ ತಪ್ಪ ತಪ್ಪಿನ ಪ್ರಾಯಶ್ಚಿತ್ತವಾಯ್ತು. ಇಂದ್ರ ಅವನಿಗೂ ಕೂಡ ಆಯ್ತು. ಏನನ್ಬೇಕಾದ್ರೆ ಅವನ ಅವನಿಗೆ ಕೊನೆಗೆ ಅಜನ ಅಜದ ವೃಕ್ಷವನ್ನ ಧರಿಸ ಅವ್ರು ಕೊಟ್ಟು ಬಿಡುತ್ತಾರೆ. ಇನ್ನು ಅವನ ಯೋನಿ ಚಿಹ್ನೆ ಉಂಟು. ಅದೇನು ನೋಡಬೇಕಾದ್ರೆ ಅವನು ಮತ್ತೊಮ್ಮೆ ತಪಸ್ಸು ಮಾಡಿ ತನ್ಮೂಲಕವಾಗಿ ಆ ತನ್ನಲ್ಲಿದ್ದಂತಹ ಚಿಹ್ನೆಯನ್ನು ಅವನು ಕಣ್ಣನ್ನಾಗಿ ಮಾಡಿಸಿಕೊಂಡು ಮೈ ಇಡೀ ಕಣ್ಣನ್ನು ಮಾಡಿಕೊಡ್ತಾನೆ. ಅಂದರೆ ಅದರಿಂದಾಗಿ ಅವನಿಗೆ ಸಹಸ್ರಾಕ್ಷ ಎಂಬಂತಹ ಹೆಸರು ಕೂಡ ಅವನಿಗೆ ಬರುತ್ತವೆ. ಹೀಗೆ ಭಗವಂತನ ಆ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಒಂದಲ್ಲ ಒಂದರಲ್ಲಿ ಚಿಂತನೆ ಮಾಡಿಕೊಳ್ಳಿ ಕೊಡುತ್ತಾನೆ. ಏನೋ ಬೇಕಾದ್ರೆ ಒಬ್ಬ ಪತ್ನಿಯಾದವಳು ಪತಿಯನ್ನು ಹೇಗೆ ಸೇವೆ ಮಾಡಬೇಕು, ಸೇವೆ ಮಾಡಬೇಕಾದ್ರೆ ಏನ್ ತಪ್ಪು ಮಾಡಿದ್ರೆ ಏನು ಫಲ ಎಂಬುದನ್ನು ಸೂಚನೆ ಮಾಡಬೇಕಿತ್ತು. ಅದಕ್ಕೋಸ್ಕರ ಇಂತಹ ಒಂದು ಸನ್ನಿವೇಶ ಭಗವಂತ ಸೃಷ್ಟಿ ಮಾಡುತ್ತಾನೆ. ಅದೇ ನೋಡಿ ಅದರ ಫಲಿತಾಂಶ ನೋಡಬೇಕಾದ್ರೆ ಮತ್ತೆ ಏನು ಅಲ್ಲ, ಭಗವಂತ ದರ್ಶನ ಆಗುತ್ತವೆ. ಅಂದ್ರೆ ನಮ್ಮ ಜೀವನದಲ್ಲೂ ಕೂಡ ಹಾಗೇನೆ ಒಂದಲ್ಲ ಒಂದು ತಪ್ಪು ಮಾಡುತ್ತೇವೆ, ತುಂಬಾ ಕಷ್ಟದ ಪರಿಸ್ಥಿತಿ ಬರುತ್ತೇವೆ. ಆದ್ರೆ ನಮ್ಮ ಚಿಂತನೆ ಬೇಕಾದ್ರೆ ಏನೋ ಒಂದು ತಪ್ಪು ಮಾಡಿದ್ದು ನಾನು ಗೊತ್ತಿಲ್ಲದೆ ತಪ್ಪು ಮಾಡಿರ್ಬೋದು ಅಥವಾ ಗೊತ್ತಿಲ್ಲದೆ ತಪ್ಪು ಮಾಡಿರಬಹುದು, ಅದರ ಫಲಿತಾಂಶ ಇದು ಬಂದು ನಾವು ಚಿಂತನೆ ಮಾಡಿದಾಗ ಕೊನೆ ಅದಕ್ಕೆ ಸರಿಯಾಗಿ ನಾವು ಪರಿಮಾರ್ಜನೆ ಮಾಡಿಕೊಳ್ಬೇಕು. ಅಂದ್ರೆ ಅದಕ್ಕೆ ಸರಿಯಾಗಿ ನಾವು ಮುಂದೆ ತಪಸ್ಸು ಮಾಡಬೇಕು. ಅಂದ್ರೆ ಪತಿಯ ಸೇವೆ ಅಥವಾ ಭಗವಾನ್ ಸೇವೆ ಹೀಗೆ ಮಾಡಿದಾಗ ಅದರ ಫಲಿತಾಂಶವಾಗಿ ಭಗವಂತ ಅನುಗ್ರಹ ಆಗುತ್ತವೆ. ಅದಕ್ಕೆ ಈ ಅಹಲ್ಯೆಯೇ ಉದಾಹರಣೆ ಆಗುತ್ತವೆ. ಹೀಗೆ ರಾಮದೇವರು ಬಂದು ತಮ್ಮ ಆ ದೃಷ್ಟಿಯನ್ನ ಹಾಯಿಸುವ ಮೂಲಕವಾಗಿ ಆ ಅಹಲ್ಯೆಗೆ ಆ ಕಲ್ಲೆ ಆ ಶಾಪದ ಮೋಚನೆಯನ್ನ ಮಾಡುತ್ತಾರೆ. ಇದು ಹೇಗೇನೋ ಹಾಗೆ ಕೃಷ್ಣದಲ್ಲೂ ಕೂಡ ಒಂದು ಇದೇ ರೀತಿಯ ಘಟನೆ ನಮಗೆ ಕಾಣುತ್ತವೆ. ಏನೆಂದ್ರೆ ಅಲ್ಲೂ ಕೂಡ ಭಗವಂತ ತಾನು ಕಂಸನ ವಧೆ ಮಾಡಲಿಕ್ಕೆ ಅಂತ ಬರುವವನು. ಬರಬೇಕಾದ್ರೆ ಮಧ್ಯದಲ್ಲಿ ತಾನು ಮಥುರಾವನ್ನು ಪ್ರವೇಶ ಮಾಡಿದ್ದಾನೆ. ಅಲ್ಲಿ ಆ ದ್ವಾರಕ್ಕೆ ಬಂದಾಗಿದೆ. ದ್ವಾರಕ್ಕೆ ಬಂದ ನಂತರದಲ್ಲಿ ಅಲ್ಲಿ ಅಕ್ರೂರನ್ನ ಕರೆಸಿ ನೀನು ಹೋಗು, ನಾವು ಮುಂದೆ ಬರುತ್ತೇವೆ ಎಂದು ಹೇಳಿ ಕಂಸನ ಆ ರಾಜಮಾರ್ಗದಲ್ಲಿ ತಾನು ಬರುತ್ತಿರುತ್ತಾನೆ. ಬರಬೇಕಾದ್ರೆ ಪ್ರಾರಂಭದಲ್ಲಿ ಅಲ್ಲಿ ಒಬ್ಬ ಅಲ್ಲಿ ಒಬ್ಬ ಬಟ್ಟೆಯನ್ನು ಮಾರುವವನು ಸಿಗುತ್ತಾನೆ. ಕಂಸನ ಕೊಡುವಂತ ಅಗಲ ಸಿಗುತ್ತಾನೆ. ಅವನಿಂದಾಗಿ ಬಟ್ಟೆಯನ್ನು ಕಿತ್ ತೆಗೆದುಕೊಂಡು ಅವನನ್ನು ಸಂಹಾರ ಮಾಡಿ, ಯಾಕೆಂದ್ರೆ ಅವನು ದುಷ್ಟನಾಗಿರುತ್ತಾನೆ. ಅದರಿಂದಾಗಿ ಕಂಸನಿಗೆ ಕೊಡುವಂತಹ ಬಟ್ಟೆ ತಾನು ಧರಿಸಿಕೊಂಡು ಭಗವಂತ ಮುಂದೆ ಹೋಗುತ್ತಾನೆ. ಸರಿ, ಮುಂದೆ ಹೋಗಬೇಕಾದರೆ ನಿತ್ಯದಲ್ಲೂ ಕೂಡ ಒಬ್ಬಳು ಆ ಕಂಸನಿಗೆ ಗಂಧವನ್ನ ಕೊಟ್ಟಿರುತ್ತಾಳೆ. ಆ ಗನ್ ಅದು ಯಾರು ಬೇಕಾದ್ರೆ ತ್ರಿವಕ್ರ ಎಂಬವಳು. ಅಂದರೆ ಅವಳ ದೇಹದಲ್ಲಿ ಮೂರು ವಕ್ರತೆ ಉಂಟು. ಅದು ಏನನ್ಬೇಕಾದ್ರೆ ಯದ್ಯಪಿ ಅವಳು ಸುರದ್ಯುತಿಯಾಗಿರುತ್ತಾಳೆ, ಆದರೆ ಆ ಏನೋ ಒಂದು ಶಾಪ ನಿಮಿತ್ತವಾಗಿ ಅವಳಿಗೆ ಆ ವರ ಆ ವಕ್ರತೆಯಲ್ಲಿ ಬಂದಿರುತ್ತವೆ. ಅಂದರೆ ಅವಳು ಬೇರೆ ಯಾರು ಒಬ್ಬಳು ಅವಳು ಒಬ್ಬಳು ಕೂಡ ಅಪ್ಸರಾಗಿರುತ್ತಾಳೆ. ಅವಳಿಗೂ ಕೂಡ ಒಂದು ಒಳ್ಳೆಯ ಅನುಗ್ರಹ ಆಗಬೇಕು. ಅದಕ್ಕೋಸ್ಕರ ಭಗವಂತ ತಾನು ಬರಬೇಕಾದ್ರೆ ಅವಳು ಕೊಟ್ಟಂತಹ ಗಂಧವನ್ನ ತಾನು ಸ್ವೀಕರಿಸಿ ಅಲ್ಲೂ ಕೂಡ ಅವಳಿಗೆ ಏನು ಬೇಕಾದ್ರೆ ಕೊಟ್ಟಂತಹ ಗಂಧಕ್ಕೆ ಫಲಿತ ಪ್ರತಿಫಲವಾಗಿ ಅವನು ಭಗವಂತ ತಾನು ತನ್ನ ಕಾಲಿನ ಹೆಬ್ಬೆರಳಿನಿಂದ ಅವಳ ಹೆಬ್ಬೆರಳನ್ನ ಕಾಲಿನ ಹೆಬ್ಬೆರಳನ್ನು ಒತ್ತಿ ಗಲ್ಲವನ್ನೇ ಎತ್ತುತ್ತಾನೆ. ಎತ್ತಿದ ತಡ ಅವನ ಅವಳ ಇಡೀ ದೇಹ ಮೂರು ಕಡೆ ವಕ್ರತೆ ಇತ್ತು. ಆ ಮೂರು ವಕ್ರತೆ ಕೂಡ ಹೋಗಿ ಅವಳು ಅವಳು ಒಳ್ಳೆಯ ಆ ಸುಂದರ ಸುಂದರವಾದ ಯುವತಿ ಅವಳು ಆಗುತ್ತಾಳೆ. ಹೀಗೆ ಭಗವಂತ ಕೃಷ್ಣ ಇಲ್ಲಿ ಹೇಗೆ ಸ್ತ್ರೀಯರಿಗೆ ಅಥವಾ ಆ ಮಹಿಳೆಯರಿಗೆ ಯಾವ ರೀತಿ ಭಗವಂತ ಅನುಗ್ರಹ ಮಾಡ್ತಾನೋ ಅಲ್ಲೂ ಕೂಡ ಹಾಗೆ ಮಾಡಿದ್ದಾನೆ. ಇಷ್ಟು ಮಾತ್ರ ಅಲ್ಲ, ಇನ್ನೊಮ್ಮೆ ಪ್ರಶ್ನೆ ಮಾಡಬೇಕಾದ್ರೆ ಅಲ್ಲ, ಅಹಲ್ಯೆಗೆ ಏನೋ ಮೋಚನೆ ಮಾಡಿದ್ರೆ ಸರಿ, ಆದರೆ ಸೀತೆಗೆ ಮೋಸ ಮಾಡಿದ್ರೆ ನಮಗೆ ಪ್ರಶ್ನೆ ಬರಬಹುದು. ಅಂದರೆ ಸೀತೆಗೆ ತಾನು ಆ ಕೊನೆಯಲ್ಲಿ ಅಗ್ನಿ ಪರೀಕ್ಷೆ ಈ ರೀತಿಯಾದ ಕಳಂಕವನ್ನ ಕೊಟ್ಟರು ನೋಡ್ಬೇಕಾದ್ರೆ ಅಲ್ಲೂ ಅದು ಕೂಡ ಅಲ್ಲ. ಅದೇನು ನೋಡ್ಬೇಕಾದ್ರೆ ಯದ್ಯಪಿ ಭಗವಂತ ತಾನು ಆ ಸೀತೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟವನು ಅಲ್ವೇ ಅಲ್ಲ. ಕೊನೆಗೆ ಬಿಟ್ಟು ನೋಡ್ಬೇಕಾದ್ರೆ ಅದು ಲೋಕದೃಷ್ಟಿ ಬಿಟ್ಟದ್ದು. ಅಂದರೆ ಅಪವಾದ ಬಂತು. ಏನ್ ನೋಡ್ಬೇಕಾದ್ರೆ ಅಲ್ಲೂ ಒಂದು ವಿಚಾರ ಉಂಟು. ಏನ್ ನೋಡ್ಬೇಕಾದ್ರೆ ಕೆಲವೊಂದು ಆ ವ್ಯಕ್ತಿಗಳು ಹಿಂದೆ ಅವರು ಭಗವಾನ್ ತಪಸ್ಸು ಮಾಡಿರುತ್ತಾರೆ. ತಾವು ತಪಸ್ಸು ಮಾಡಿ ತಮಗೆ ಅವಧ್ಯವತ್ತು ವರಬೇಕೆಂದು ಕೇಳಿರುತ್ತಾರೆ ಆ ದುಷ್ಟರು. ಆದ್ರೆ ವಿಚಾರ ಮಾಡಬೇಕಾದ್ರೆ ಅವರ ವರ ಹೇಗೆ ನೋಡ್ಬೇಕಾದ್ರೆ ತಾವು ಅವಧ್ಯ ಆಗಿರ್ಬೇಕು. ಎಲ್ಲಿ ನೋಡ್ಬೇಕಾದ್ರೆ ಯಾ ಎಲ್ಲಿಯವರೆಗೆ ಆ ಲಕ್ಷ್ಮೀನಾರಾಯಣ ವಿಯೋಗ ಆಗುವುದಿಲ್ಲವೋ ಅಲ್ಲಿವರೆಗೆ ನಮಗೆ ಯೋಗ, ಅಲ್ಲಿವರೆಗೆ ನಮಗೆ ಈ ಅವಧ್ಯತೆ ವರಬೇಕು ಎಂಬಂತಹ ಒಂದು ವರನ ಅವಧ್ಯತೆ ಎಂಬ ವರಬೇಕು ಕೇಳಿರುತ್ತಾರೆ. ಅದರ ಫಲಿತಾಂಶವಾಗಿ ನೋಡ್ಬೇಕಾದ್ರೆ ನೋಡಿ, ಭಗವಂತ ಮತ್ತು ಲಕ್ಷ್ಮಿ ಯಾವತ್ತೂ ಕೂಡ ಬೇರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಆ ರೀತಿ ಆದರೆ ಯಾವಾಗ ನಾವು ಚಿಂತನೆ ಮಾಡುತ್ತೇವೋ ಅದು ನಮಗೆ ದೋಷಕ್ಕೆ ಕಾರಣ ಆಗುತ್ತವೆ. ಈಗ ಪಕ್ಕದಲ್ಲೂ ಕೂಡ ಆ ರಾಕ್ಷಸರು ಅವರು ಹಿಂದೆ ಆ ವರವನ್ನು ಪಡೆದಿದ್ದಾರೆ, ಅವಧಿತ ವರ. ಆದರೆ ಆ ಅವಧಿತ ವರ ಹೋಗದಾಗ ನೋಡ್ಬೇಕಾದ್ರೆ ಈ ವಿಯೋಗ ಆದಾಗ, ಅಂದ್ರೆ ವಿಯೋ ವಿಯೋಗ ಆಗುವಾಗ ನಾವು ಮಾಡಬೇಕು. ಅದಕ್ಕೋಸ್ಕರ ಭಗವಂತ ತಾನು ಮಾಡ್ಬೇಕಾದ್ರೆ ಈ ರಾಮಾವತಾರದಲ್ಲಿ ತಾನು ವಿಯೋಗವನ್ನು ಮಾಡಿಕೊಂಡ ಹಾಗೆ ನಾವು ತಾನ ನಾಟಕ ಮಾಡ್ತಾನೆ. ಅಂದರೆ ಮೇಲ್ನೋಟಕ್ಕೆ ನಮಗೆ ಅದು ಕಾಣುವಂಥದ್ದು ವಿಯೋಗವಾಯಿತು. ಅಂದರೆ ಪತಿ ಪತ್ನಿ ಯಾಕೆ ನೋಡ್ಬೇಕಾದ್ರೆ ಏನೋ ಕಳಂಕವನ್ನು ನಿಮಿತ್ತ ಇಟ್ಟುಕೊಂಡು ಪತಿ ಪತ್ನಿಯರು ಅಲ್ಲಿ ವಿಯೋಗ ವಿಯೋಗ ಆಗಿದೆ ವಿಯೋಗ ಆಗಿದೆ. ಆದರೆ ಆ ವ್ಯಕ್ತಿಗಳು ಮಾತ್ರ, ಆ ರಾಕ್ಷಸರೇ ಮಾತ್ರ ಬೇಕಾದ್ರೆ ಅದನ್ನೇ ಇಟ್ಟುಕೊಂಡು ಅವರು ಪ್ರಚಾರ ಮಾಡ್ತಾರೆ. ಯಾವಾಗ ಪ್ರಚಾರ ಮಾಡಿದರೂ ಅದರ ಫಲಿತಾಂಶವಾಗಿ ಅವರು ಮುಂದೆ ಸಾಯುತ್ತಾರೆ. ಹೀಗೆ ಭಗವಂತ ಪ್ರತಿಯೊಂದು ಕಾಲದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಕೆಲಸವನ್ನು ಮಾಡುತ್ತಾನೆ. ಅದರಿಂದಾಗಿ ಒಂದು ಏನೋ ಒಂದು ಫಲ ಅಲ್ಲಿ ಇರುತ್ತವೆ. ಅದು ಪ್ರಕಟಲ್ಲೂ ಕೂಡ ಹಾಗೆ ಆಯ್ತು. ಹಾಗಾದರೆ ಸರಿ, ಇಲ್ಲಿ ಏನೋ ಒಂದು ಒಬ್ಬಳನ್ನೇ ಇಟ್ಟುಕೊಂಡು ತಾನು ತಾನು ಸುಧಾರಿಸಿದ್ದಾನೆ. ಆದರೆ ಭಗವಂತ ಕೃಷ್ಣಾತನ ಮೋಸ ಮಾಡಬೇಕಾದ್ರೆ ಅಲ್ಲೂ ಮೋಸ ಮಾಡಲಿಲ್ಲ. ಯಾಕಂದ್ರೆ ಮೇಲ್ನೋಟಕ್ಕೆ ಹದಿನಾರು ಸಾವಿರದ ನೂರು ಜನ ನೂರು ಜನ ಹೆಂಡತಿಯರು ಅನ್ ಅನ್ಕೊಳ್ಬಹುದು ಅಲ್ಲ, ಒಂದು ಹೆಂಡತಿಯನ್ನೇ ನಾವು ಸುಧಾರಿಸೋದು ತುಂಬಾ ಕಷ್ಟ. ಅಂತದಲ್ಲೇ ಭಗವಂತ ಕೃಷ್ಣ ತಾನು ಹದಿನಾರು ಸಾವಿರದ ನೂರು ಹೆಂಡತಿನ ಹೇಗೆ ತಾನು ಸಂತೋಷ ಪಡ್ತಾನೆ ಅಂತ ಚಿಂತೆ ನಮಗೆ ಬರಬಹುದು. ಇದಕ್ಕೆ ಆ ಭಾಗವತ ನಮಗೆ ಉತ್ತರ ಕೊಡ್ತವೆ. ಏನ್ ನೋಡ್ಬೇಕಾದ್ರೆ ಈ ವಿಚಾರ ಈ ವಿಚಾರವನ್ನು ನಾವು ನಾರದಲ್ಲಿ ಕೇಳಬೇಕು. ಯಾಕೆಂದ್ರೆ ನಾರದರು ಒಂದು ಬಾರಿ ಬರುತ್ತಾರೆ. ಅಂದ್ರೆ ಯಾವಾಗ ನೋಡ್ಬೇಕಾದ್ರೆ ನರಕಾಸುರ ಸಂಹಾರ ಆಯಿತು, ಸುಮಾರು ಸಮಯ ಆಗಿದೆ. ಅಂದ್ರೆ ಈ ಹದಿನಾರು ಸಾವಿರದ ನೂರ ಎಂಟು ಜನ ಪತ್ನಿಯ ಜೊತೆಗೆ ವಿವಾಹವಾಗಿದೆ. ಅವರೆಲ್ಲರೂ ಕೂಡ ದ್ವಾರಕೆಯಲ್ಲಿ ಇರುತ್ತಾರೆ. ಆ ಸಮಯದಲ್ಲಿ ನಾರದರು ಯೋಚನೆ ಮಾಡಿ, ಯಾರಾದ್ರೂ ಒಬ್ಬ ಕನ್ಯೆ ಕೃಷ್ಣನ ಬಗ್ಗೆ ದೂರನ್ನೇ ಹೇಳಬೇಕು, ಅದನ್ನು ತಾನು ಇಟ್ಟುಕೊಂಡು ಕೃಷ್ಣನ ವಾದ ಮಾಡಬೇಕೆಂಬ ಉದ್ದೇಶದಿಂದಾಗಿ ನಾರದರು ಬಂದಿರುತ್ತಾರೆ. ಸರಿ ಆಯ್ತು ಒಪ್ಪಿ ಅವರು ಕೊನೆಗೆ ಹಾಗೆ ತೀರ್ಮಾನ ಮಾಡಿಕೊಂಡು ದ್ವಾರಕೆಗೆ ಬರುತ್ತಾರೆ. ಅಲ್ಲಿ ನೋಡಬೇಕಾದರೆ ಹದಿನಾರು ಸಾವಿರದ ನೂರ ಎಂಟು ಮನೆಯಲ್ಲಿ ಕಾಣುತ್ತವೆ. ಇದು ಯಾವ ಮನೆ ಬೇಕಾದ್ರೆ ಆ ಭಗವಂತನ ಕೃಷ್ಣನ ಪತ್ನಿನ ಮನೆ ಎಂಬುದಾಗಿ. ಹಾಗಾದ್ರೆ ಯಾವ್ದಾದ್ರೂ ಒಂದು ಮನೆಯಲ್ಲಿ ಭಗವಂತ ಇರುವುದಿಲ್ಲ, ತನ್ಮೂಲಕವಾಗಿ ಆ ಪತ್ನಿಗೆ ಅಂದ್ರೆ ಆ ಕನ್ಯೆಗೆ ಮೋಸವಾಗಿರ್ತವೆ. ಅವಳ ದೂರ ಇಟ್ಟುಕೊಂಡು ನಾನು ಕೃಷ್ಣನ ವಾದ ಮಾಡಬಹುದು ಎಂಬಂತ ಒಂದು ಬುದ್ಧಿಯಿಂದ ನಾರದರು ಹೋಗುತ್ತಾರೆ. ಒಂದು ಮನೆಗೆ ಹೋಗುತ್ತಾರೆ. ಅಲ್ಲಿ ಹೋದರೆ ಕೃಷ್ಣ ಅಲ್ಲೇ ಇದ್ದಾನೆ. ಬಂದಂತಹ ನಾರದನನ್ನ ಕೃಷ್ಣ ಸತ್ಕಾರ ಮಾಡಿ ಒಳಗೆ ಕರೆದು ಬೇಕಾದ ಸತ್ಕಾರ ಎಲ್ಲವನ್ನೂ ಕೂಡ ಮಾಡುತ್ತಾನೆ. ತುಂಬಾ ಸಂತೋಷ ಕಳಿಸುತ್ತಾನೆ. ಕೃಷ್ಣ ನಾರದರಿಗೆ ಆಶ್ಚರ್ಯ ಆಯಿತು, ಸರಿ ಹಾಗೆ ಕೃಷ್ಣ ಇಲ್ಲೇ ಇದ್ದಾನೆ, ಇನ್ನೊಂದು ಮನೆ ಇಲ್ಲಿಗೆ ಸಾಧ್ಯ ಇಲ್ಲ, ಅಲ್ಲಿ ನಾನು ತಪ್ಪನ್ನು ಹುಡುಕಬಹುದೆಂದು ತೀರ್ಮಾನಿಸಿ ಮತ್ತೊಂದು ಮನೆಗೆ ಹೋಗುತ್ತಾನೆ. ಅಲ್ಲಿ ಮತ್ತೊಂದು ಕೆಲಸದಲ್ಲಿ ಕೃಷ್ಣ ನಿರತರಾಗಿರ್ತಾನೆ. ಹೀಗೆ ಹದಿನಾರು ಸಾವಿರದ ನೂರೆಂಟು ಮನೆಗೆ ಹೋದರೂ ಕೂಡ ಒಂದೇ ಒಂದು ಮನೆಯಲ್ಲಿ ಆ ನಾರದರಿಗೆ ಕೃಷ್ಣನ ತಪ್ಪು ಕಾಣಲೇ ಇಲ್ಲ. ಅಂದರೆ ಭಗವಂತ ತಾನು ಆ ಸಮಯದಲ್ಲಿ ತಾನು ಭಗವಂತನ ತೋರಿಸಿಕೊಂಡಿದ್ದಾನೆ, ಕೃಷ್ಣ ತೋರಿಸಿಕೊಂಡಿದ್ದಾನೆ. ಯಾಕಂದ್ರೆ ಹದಿನಾರು ಸಾವಿರದ ನೂರ ಎಂಟು ಮನೆಯಲ್ಲೂ ಕೂಡ ತಾನು ಒಂದೊಂದು ರೂಪದಲ್ಲಿ ಇದ್ದುಕೊಂಡು ಅವರೆಲ್ಲರಿಗೂ ಸಂತೋಷ ಕೊಟ್ಟಿದ್ದಾನೆ. ಕೊನೆಗೆ ನಾರದರು ಹೇಳುತ್ತಾರೆ, ಭಗವಂತ ಕೃಷ್ಣನ ಕುರಿತು ಹೇಳ್ತಾನೆ, ಕೃಷ್ಣ ನೀನು ಸಾಕ್ಷಾತ್ ಭಗವಂತನೇ. ಯಾಕಂದ್ರೆ ಬೇಕಾದ್ರೆ ಒಂದೇ ಒಂದು ಮನೆ ನನಗೆ ನಿನ್ನ ತಪ್ಪು ನನಗೆ ಸಿಗ್ಲಿಲ್ಲ, ಅದನ್ನಾಗಿ ನಿನ್ ನಿನ್ನಲ್ಲಿ ದೋಷನ ಹುಡುಕಕ್ಕೆ ಯಾರನ್ನೂ ಕೂಡ ಸಾಧ್ಯವಿಲ್ಲ ಎಂಬ ಮಾತನ್ನು ಹೇಳುತ್ತಾರೆ. ಅಂದ್ರೆ ಅರ್ಥ ಮಾಡ್ಬೇಕಾದ್ರೆ ಭಗವಂತ ಅಷ್ಟು ಜನರನ್ನ ವಿವಾಹವಾದರೂ ಕೂಡ ಯಾರಿಗೂ ಮೋಸನ ಮಾಡಲಿಲ್ಲ. ಅಂದರೆ ಭಗವಂತ ತಾನು ಮಾಡುವಂತ ಪ್ರತಿಯೊಂದು ಕಾಲದಲ್ಲೂ ಕೂಡ ಅಷ್ಟು ಜಾಗ್ರತೆಯಲ್ಲಿ ಮಾಡುತ್ತಾನೆ. ಮೇಲ್ನೋಟಕ್ಕೆ ನಮಗೆ ಹದಿನಾರು ಸಾವಿರದ ನೂರೆಂಟು ಮಕ್ಕಳು ಪತ್ನಿಯನ್ನು ಇಡಬಹುದು, ಆದರೆ ಅತ್ತನ ಹಿಂದೆ ಹೇಳಿದ ಹಾಗೇನೆ ಅದರೆಲ್ಲರಲ್ಲೂ ಕೂಡ ಲಕ್ಷ್ಮೀದೇವಿ ಇದ್ದಾಳೆ. ಅದನ್ನಾಗಿ ತನ್ಮೂಲಕವಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಒಂದು ತಪ್ಪು ಸಿಗ್ಲಿಕ್ಕೆ ಸಿಗ್ಲಿಕ್ಕೆ ಸಾಧ್ಯನೇ, ಸಮಸ್ಯೆ ಬರ್ಲಿಕ್ಕೆ ಅದು ಸಾಧ್ಯನೇ ಇಲ್ಲ. ಅದನ್ನಾಗಿ ಅಂತಹ ಭಗವಂತನ ಆ ಒಂದೊಂದು ಕಾರ್ಯವೂ ಕೂಡ ಅಪೂರ್ವವಾದ್ದು. ಹೀಗೆ ರಾಮಾಯಣದಲ್ಲಿ ಮಾಡುವಂತಹ ಕಾರ್ಯ ಭಗವಂತ ಇಲ್ಲೂ ಕೂಡ ಮಾಡ್ತಾ ಬಂದಿದ್ದಾನೆ. ಇದೇ ರೀತಿ ಈ ಪಕ್ಷವನ್ನು ಹಿಡಿಯಬೇಕಾದ್ರೂ ಕೂಡ, ಅಂದ್ರೆ ತನ್ನ ಪಕ್ಷಕ್ಕೆ ಭಗವಂತನ ಭಕ್ತನಾದರೂ ಕೂಡ ವಿರುದ್ಧ ಪಕ್ಷವಾಗಿದ್ದರೆ ತೆಗೆದುಕೊಂಡದ್ದುಂಟು, ಕೆಲವೊಂದು ಅವತಾರ ಬಿಟ್ಟದ್ದುಂಟು. ಅದರ ಬಗ್ಗೆ ಹೇಳಬೇಕಾದ್ರೆ ಇದೇ ರಾಮಾವತಾರ ಬರುವಂತಹ ಒಂದು ವಿಚಾರ ಏನ್ ಹೇಳಬೇಕಾದ್ರೆ, ಮುಂದೆ ಸುಂದರಕಾಂಡ ಹಾಗೇನೆ ಯುದ್ಧಕಾಂಡ ಪ್ರಸಂಗಗಳಾಗಬೇಕಾದರೆ ಭಗವಂತ ವಿಭೀಷಣನ್ನ ತೆಗೆದುಕೊಳ್ಳುತ್ತಾನೆ. ನೋಡಿ, ಯದ್ಯಪಿ ಶತ್ರು ಪಕ್ಷದಲ್ಲಿರುವವನು ವಿಭೀಷಣ, ಹಾಗಿದ್ರೆ ಭಗವಂತ ತೆಗೆದುಕೊಳ್ಳುತ್ತಾನೆ. ಯಾಕಂದ್ರೆ ರಾಮದೇವರಿಗೆ ಗೊತ್ತುಂಟು ಇದು ಬೇರೆ ಯಾರೂ ಅಲ್ಲ, ಇದು ಆ ಹನುಮಂತನನ್ನ ನಂಬಿಕೊಂಡು ಬಂದಂತಹ ಈ ವಿಭೀಷಣ. ರಾಮದೇವರನ್ನು ನೋಡಬೇಕೆಂಬ ಉದ್ದೇಶ ಬಂದ ವಿಭೀಷಣ. ಅಷ್ಟು ಮಾತ್ರ ಅಲ್ಲ, ಇವನು ಭಗವದ್ ಭಕ್ತನಾದವನು. ಅದನ್ನಾಗಿ ಇವನು ಶತ್ರು ಪಕ್ಷ ಇದ್ರೂ ಕೂಡ ಮೋಸ ಮಾಡಲಿಲ್ಲ, ಅವನನ್ನು ತೆಗೆದು ತನ್ನ ಪಕ್ಷಕ್ಕೆ ಸ್ವೀಕಾರ ಮಾಡಿಕೊಂಡು ಅವನಿಗೆ ಒಳ್ಳೆಯದಂತಹ ಅನುಗ್ರಹ ಮಾಡಿದ್ದಾನೆ. ಅದೇ ಭಗವಂತ ಒಂದು ಅದೇ ಒಂದು ವೇಳೆ ಯಾರಾದರೂ ಭಗವದ್ ಭಕ್ತರಾಗಿದ್ರೂ ಕೂಡ ಅಲ್ಲಿ ವಿರುದ್ಧ ಪಕ್ಷದಲ್ಲಿದ್ದುಕೊಂಡು ಅವರ ಸಹಾಯಕ್ಕೆ ಹೋದರೆ ಆವಾಗ ಭಗವಂತ ಏನ್ ಮಾಡ್ತಾನೆ ಬೇಕಾದ್ರೆ ಕೃಷ್ಣನನ್ನು ನೋಡಬೇಕು. ಯಾಕಂದ್ರೆ ಇದೇ ಭಗವಂತ ತಾನು ಕೃಷ್ಣನಾಗಿ ಮುಂದೆ ಆ ಕೃಷ್ಣಾವತಾರದಲ್ಲಿ ಯುದ್ಧ ಪ್ರಸಂಗದಲ್ಲಿ ಭೀಷ್ಮ, ದ್ರೋಣ, ಅಶ್ವತ್ಥಾಮ ಹೀಗೆ ಬೇರೆ ಬೇರೆ ಆ ಭಗವಂತನ ಭಕ್ತರಿದ್ದಾರೆ. ಅದು ಕೂಡ ದ್ರೋಣದ ಬಗ್ಗೆ ಹೇಳ ಆ ಭೀಷ್ಮ ಬಗ್ಗೆ ಹೇಳಬೇಕಾದರೆ ಸುಮಾರು ಏಳ್ನೂರು ವರ್ಷ ಅವರು ತಾವು ಅಧ್ಯಯನ ಮಾಡಿ ಭಗವಂತನ ವಿಶೇಷ ಜ್ಞಾನವನ್ನು ಪಡೆದುಕೊಂಡವರು. ಇನ್ನು ನೂರು ವರ್ಷ ಅವರು ಜೀವನ ಮಾಡಿದವರು. ಎಲ್ಲಿ ಯಾವುದೇ ಕಾರಣಕ್ಕೂ ಅವರು ತಪ್ಪು ಮಾಡಿದಂತ ಪ್ರಸಂಗವೇ ಕಾಣದೇ ಇಲ್ಲ. ಅಷ್ಟು ಒಳ್ಳೆಯ ಜ್ಞಾನಿಯಾದಂತಹ ಆ ಭೀಷ್ಮರು. ನೋಡಿ, ಹಾಗಿದ್ದರೂ ಕೂಡ ಭಗವಂತ ಕೊನೆಗೆ ಅವನು ಬಿಟ್ಟು ಬಿಡ್ತಾರೆ. ಯಾಕಂದ್ರೆ ಬೇಕಾದ್ರೆ ಶತ್ರು ಪಕ್ಷಕ್ಕೆ ಹೋಗಿ ಅವರ ಪರವಾಗಿ ಯುದ್ಧ ಮಾಡಿದ್ದಾನೆ, ಇದು ತಪ್ಪು. ಯಾಕಂದ್ರೆ ಬೇಕಾದ್ರೆ ಯಾವ ಧರ್ಮ ಇರುವ ಕಡೆ ಭಕ್ತರು ಇರಬೇಕು. ಒಂದು ವೇಳೆ ಭಗವಂತ ಒಂದು ವೇಳೆ ಈ ರೀತಿಯಾಗಿ ಅಂದ್ರೆ ತನ್ನ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋದರೆ ಕಣ್ಣೆತ್ತುಕೊಂಡು ನೋಡೋದಕ್ಕೆ ಈ ಭೀಷ್ಮ ಸಾಕ್ಷಿ ಆಗ್ತಾರೆ. ಆದ್ರೂ ಕೂಡ ಭಗವಂತ ಅಲ್ಲೂ ಕೂಡ ಸ್ವಲ್ಪ ಯೋಚನೆ ಮಾಡಿ ಅವನು ತನ್ನ ಭಕ್ತ ಅನ್ನೋ ಕಾರಣಕ್ಕೋಸ್ಕರ ಯುದ್ಧ ಪ್ರಸಂಗದಲ್ಲೂ ಕೂಡ ತನ್ನ ಪ್ರತಿಜ್ಞೆ ಮುರಿದು ಅವನಿಗೆ ಅನುಗ್ರಹ ಮಾಡಿದ್ದುಂಟು. ಹೀಗೆ ಆ ಪ್ರಸಂಗ ನೋಡ್ಬೇಕಾದ್ರೆ ಭಗವಂತ ಯಾರಿಗೂ ಮೋಸ ಮಾಡಿದ ಅವನು ಅಲ್ವೇ ಅಲ್ಲ, ಎಲ್ಲರೂ ಕೂಡ ಸಮಾನತೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅವನು ಭಗವಂತ ಅವರ ಯೋಗ್ಯತಾನುಸಾರವಾಗಿ ಅನುಗ್ರಹ ಮಾಡಿದ್ದಾನೆ. ಅದನ್ನಾಗಿ ಭಗವಂತ ಯಾವುದೇ ಕಾರಣಕ್ಕೂ ಕಳಂಕವನ್ನು ನಾವು ಚಿಂತಿಸಬಾರದೆಂಬಂತಹ ವಿಚಾರ ನಮಗೆ ಈ ಎರಡು ಅವತಾರ ನಾವು ನೋಡಬಹುದು. ಹೀಗೆ ಬೇರೆ ಬೇರೆ ವಿಚಾರವನ್ನು ಮುಂದೆ ನಾವು ನೋಡ್ಲಿಕ್ಕೆ ಅವಕಾಶ ಉಂಟು, ಅದನ್ನು ನಾವು ಮುಂದೆ ನೋಡುವ ಅಂತ ಹೇಳ್ತಾ ಕೃಷ್ಣ ಅರ್ಪಣ ವಸ್ತು.